ಏ ನಿಂತ್ಕೊಳ್ಳೋ ಧ್ರುವ, ಅಪ್ಪ ಕರೀತಾ, ಸ್ಕೂಲ್ಗೆ ಹೋಗೋಣ.
ಸೈಕಲ್ ಕೊಡ್ಸಕ್ಕೆ ಹೋಗ್ತಾ ಇಲ್ಲ, ಹುಟ್ಟಿಸ್ಬಿಟ್ಟವ್ರೆ. ಯಾಕೆ ಹುಟ್ಟಿಸ್ಬೇಕಾಗಿತ್ತು? ಥು. ಏ ಹೋಗೆ, ನನ್ ಫ್ರೆಂಡ್ಸ್ ಮುಂದೆ ಎಲ್ಲ ನನ್ ಮಾನ ಮರ್ಯಾದೆ ಹೋಗುತ್ತೆ. ನನ್ ಸೈಕಲ್ ಕೊಡ್ಸ್ತಾ ಮಾತಾಡೋ ಸ್ಕೂಲ್ಗೆ ಹೋಗೋದು.
ನಿಂತ್ಕೊಳ್ಳೋ ಧ್ರುವ, ಹೇಳೋ ಮಾತ್ ಕೇಳು.
ಏ ಹೋಗೆ,
ಅಪ್ಪ ಬೇಜಾರ್ ಮಾಡ್ಕೊಂತೈತ್, ನಿಂತ್ಕೊಳ್ಳೋ.
ಏ ಹೋಗೆ, ಇವಳೊಬ್ಳು. ಏ ಹೋಗೆ,
ನಿಂತ್ಕೊಳ್ಳೋ ಧ್ರುವ, ನಿಂತ್ಕೊಳ್ಳೋ. ಅಪ್ಪ ಬರ್ತಾವ್ರ ಹಿಂದೆಗಡೆ, ನಿಂತ್ಕೊಳ್ಳೋ.
ಏ ಹೋಗೆ.
ಏಯ್ ನಿಂತ್ಕೊಳ್ಳ ಧ್ರುವ. ಎಷ್ಟು ಕೊಬ್ಬು ನೋಡಿ ನನ್ನ ಮಗನಿಗೆ, ನಿಂತ್ಕೊ ಅಂದ್ರು ನಿಂತ್ಕೊಂತ ಇಲ್ಲ. ಏಯ್ ನಿಂತ್ಕೊಳ್ಳ.
ಒಂದ್ ಸೈಕಲ್ ಕೊಡ್ಸಕ್ಕೆ ಹೋಗ್ತಾ ಇಲ್ಲ ಅಂದ್ಮೇಲೆ ನನ್ನ ಯಾಕೆ ಹುಟ್ಟಿಸ್ಬೇಕಾಗಿತ್ತು? ಅಮ್ಮ
ಮಗ ಅಂತ ಪ್ರೀತಿಯಿಂದ ಸಾಕಿದ್ದಕ್ಕೆ ಒಳ್ಳೆ ಗೌರವ ಕೊಟ್ಟೆ ಕಣೋ ನೀನು.
ಹೋಗೆ, ನಾನು ಹೋಗ್ತೀನಿ.
ನಿಂತ್ಕೊಳ್ಳೋ ಧ್ರುವ, ನನ್ ಮಗನೇ.
ಅಮ್ಮ ಅಮ್ಮ, ನನ್ನ ಹೊಡಿತೀಯ?
ಏ ನಿಲ್ಸಲೇ, ಅಪ್ಪ ಅಮ್ಮ ಅಂದ್ರೆ ಏನ್ ಅನ್ಕೊಂಡಿದ್ಯಾ? ಜೀವನ ಅಂದ್ರೆ ಏನ್ ಅನ್ಕೊಂಡಿದ್ಯಾ?
ನಿಂಗೂ ಗೊತ್ತಾ?
ಬಾರ ನೋಡ್ಸ್ತೀನಿ. ಬಾರ ಅಲ್ಲಿ, ನೋಡ ಅಲ್ಲಿ. ಅವ್ರ ಅಮ್ಮಂಗ್ ಹುಷಾರಿಲ್ದಿರ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕಂತ ಕೆಲ್ಸ ಮಾಡ್ತಾವ್ ನೋಡ ಅಲ್ಲಿ. ಬಾ, ಇನ್ನ ಜೀವನ ಅಂದ್ರೆ ಏನಂತ ನೋಡ್ಸ್ತೀನಿ. ಏನ್ ಗೊತ್ತಾ? ನೋಡ, ಅವಣ್ಣ ಬುಕ್ಸ್ಗೋಸ್ಕರ ಬಾಟ್ಲಿ ಹತ್ಕೊಂಡು ಮಾರ್ಕೊಂತವ್ನೆ. ನೀನು ಇದ್ಯಾ, ಹಿಂಗೆ ಸಾಕೊಳ್ಬೇಕಾ? ನೋಡ್ ಕಲಿತಂಗ್ ನನ್ ಮಗ್ನೆ. ಥೂ, ಇನ್ನೂ ಇಷ್ಟ ಅಲ್ಲ, ಇನ್ನ ತುಂಬಾ ಐತೆ, ಬಾ ನೋಡ್ಸ್ತೀನಿ. ನೋಡ ಆ ಮಕ್ಳನ್ನ, ಅವರೆಲ್ಲ ಯಾರು ಅನ್ಕೊಂಡಿದ್ಯಾ? ಅನಾಥ ಮಕ್ಳು. ಅವ್ರ ಬಗ್ಗೆ ನಿಂಗ್ ಗೊತ್ತಾ ನಿಂಗೆ? ಬಾ ಹೇಳ್ತೀನಿ.
ಅವ್ರ ಬಗ್ಗೆ ತಿಳ್ಕೊಂಡು ನಂಗೆ ನಂಬೇಕು ಬಿಡ.
ಎಷ್ಟೋ ಜನ ಮಕ್ಳಿಗೆ ತಿನ್ನಕ್ ಊಟನೇ ಇಲ್ಲ, ನಿನಗೆ ಬೇಕಾಗಿದ್ ಮಾಡ್ಸ್ಕೊಂಡ್ ತಿಂತೀಯ, ಹಂಗಿರ್ತಾವ್ ನಮ್ಮಪ್ಪ. ಆ ಅನಾಥ ಮಕ್ಳು ನೋಡ್ದಲ್ವೇನಾ? ಯಾರಾದ್ರೂ ಬಂದು ಊಟ ಕೊಡ್ತಾರೇನೋ ಅಂತ ಕಾಯ್ತಾ ಇರ್ತಾರೆ.
ಹೌದಾ ಧನ್ಯ?
ನಮ್ಮಪ್ಪ ಕಷ್ಟನ ಸುಖನ ಚೆನ್ನಾಗ್ ನೋಡ್ಕೊಂತವ್ರೆ, ಅದಕ್ಕಿನ್ನ ಇನ್ನೇನ್ ಬೇಕಾ?
ಅಮ್ಮ, ಹೌದಾ ಧನ್ಯ? ಸಾರಿ.
ಆದ್ರೆ ನಮ್ ದೇವ್ರು ತಂದೆ ತಾಯಿ ಇಟ್ಟವ್ರೆ, ಖುಷಿ ಪಡೋ.
ಹಾಳ ಸೈಕಲ್ಗೋಸ್ಕರ ಅಪ್ಪು ನನ್ ಬದ್ ಮಾತನ್ಬಿಟ್ಟೆ ಧನ್ಯ.
ಇಷ್ಟು ಆದ್ಮೇಲೆ ನಿಂಗ್ ಸೈಕಲ್ ಬೇಕು ಅಂದ್ರೆ ನನ್ ಹುಂಡಿಲ್ ಸಾವಿರ ರೂಪಾಯಿ ಐತೆ, ಕಾಲ್ ಚೈನ್ ಐತೆ, ತಗೋ.
ಹ್ಞೂ ಧನ್ಯ, ನಾನ್ ತಪ್ಪು ಮಾಡಿಬಿಟ್ಟೆ. ನಮ್ಮ ಅಪ್ಪಂಗೆ ಏನೇನೋ ಬೈದ್ಬಿಟ್ಟೆ. ನಮ್ಮ ಅಪ್ಪನ್ ಸಾಲಿ ಕೇಳ್ಬೇಕು ಧನ್ಯ, ಬಾ ಹೋಗೋಣ.
ಏ, ನಾನು ಬರ್ತೀನಿ, ನಿಂತ್ಕೊಳ್ಳ.
ಅಪ್ಪ ನಿಂತ್ಕೋ ಅಪ್ಪ, ಅಪ್ಪ ನಿಂತ್ಕೋ ಅಪ್ಪ, ಅಪ್ಪ ಅಪ್ಪ ನಿಂತ್ಕೋ ಅಪ್ಪ, ಅಪ್ಪ ಸಾರಿ ಅಪ್ಪ, ಅಪ್ಪ ಸಾರಿ ಅಪ್ಪ, ಅಪ್ಪ ಸಾರಿ ಅಪ್ಪ, ಅಪ್ಪ ನಿಂತ್ಕೋ ಅಪ್ಪ, ನಾನು ತಪ್ಪು ಮಾಡ್ಬಿಟ್ಟೆ, ಸಾರಿ ಅಪ್ಪ. ಅಪ್ಪ ಅಪ್ಪ ತಪ್ಪಾಯ್ತಪ್ಪ, ನಾನು ಇನ್ಯಾವತ್ತೂ ಸೈಕಲ್ ಕೇಳಲ್ಲಪ್ಪ, ನಾನು ಸ್ಕೂಲ್ ನಡ್ಕೊಂಡು ಹೋಗ್ತೀನಪ್ಪ.
ನೀನ್ ಯಾಕೋ ನಡ್ಕೊಂಡು ಹೋಗ್ಬೇಕು? ನಿನಗೆ ಸೈಕಲ್ ಕೊಡ್ಸೋವರೆಗೂ ನಾನೇ ನಿನ್ ಸೈಕಲ್.
ಬಾರೋ.